ನಕಾಶೆ ಕಂಠದಾರಿ, ಸ್ಮಶಾನ ಭೂಮಿ ಒತ್ತುವರಿ ಸೇರಿದಂತೆ ಕಂದಾಯ ಇಲಾಖೆಯಲ್ಲೇ ಹೆಚ್ಚು ಸಮಸ್ಯೆಗಳು ಬಾಕಿ ಇದ್ದು, ಪೊಲೀಸ್ ಇಲಾಖೆ, ಕಂದಾಯ, ತಾಲೂಕು ಪಂಚಾಯಿತಿ ಇಲಾಖೆಗಳು ಜಂಟಿಯಾಗಿ ಸಮಸ್ಯೆ ಬಗೆಹರಿಸುವಂತೆ ಶಾಸಕ ಟಿ ರಘುಮೂರ್ತಿ ಅಧಿಕಾರಿಗಳ ಗಮನ ಸೆಳೆದರು. ಇವರು ನಗರದ ಬಿಸಿನೀರು ಮುದ್ದಪ್ಪ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಜಿಲ್ಲಾಡಳಿತ, ತಾಲೂಕು ಆಡಳಿತ ವತಿಯಿಂದ ಆಯೋಜಿಸಿದ್ದ ತಾಲೂಕು ಮಟ್ಟದ ಜನಸ್ಪಂದನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸ್ವಂತ ಭೂಮಿ ಇದ್ದವರು ಜಮೀನಿನಲ್ಲಿ ಅತ್ಯಂತ ಸಂಸ್ಕಾರ ಮಾಡುತ್ತಾರೆ. ತುಂಡು ಭೂಮಿ ಇಲ್ಲದವರು ಪರದಾಡುವಂತಾಗಿದ್ದು, ಒತ್ತುವರಿಯಾಗಿರುವ ಹಾಗೂ ಸ್ಮಶಾನವಿಲ್ಲದ ಗ್ರಾಮಗಳಿಗೆ ಸರ್ಕಾರಿ ಭೂಮಿ ಗುರುತಿಸುವುದು, ಸರ್ಕಾರಿ ಭೂಮಿ ಇಲ್ಲದವರಿಗೆ ಖಾಸಗಿ ಜಮೀನು ಗುರುತಿಸಿಕೊಡುವ ಕೆಲಸ ಆಗಬೇಕು. ನಿವೇಶನ ರಹಿತರಿಗೆ ಆಶ್ರಯ ವಸತಿ ಯೋಜನೆ ಅಡಿಯಲ್ಲಿ ಸರ್ಕಾರಿ ಭೂಮಿ ಗುರುತಿಸಬೇಕು. ಅಲ್ಲದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕುಡಿಯುವ ನೀರು, ವಿದ್ಯುತ್ ಸ್ವಚ್ಛತೆ ವಿಚಾರದಲ್ಲಿ ಪಿಡಿಒ ಹಾಗೂ ಸದಸ್ಯರ ನಡುವೆ ಹೊಂದಾಣಿಕೆ ಇಲ್ಲದೆ ಸದಸ್ಯರು ಪಿಡಿಒ ವರ್ಗಾವಣೆ ಮಾಡುವಂತೆ ಒತ್ತಡ ಹಾಕುತ್ತಾರೆ. ಪಿಡಿಒಗಳು ಕಾನೂನು ನಿಯಮ ಉಲ್ಲಂಘನೆ ಮಾಡದೆ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸುವುದರ ಜೊತೆಗೆ ಅಧ್ಯಕ್ಷ ಸದಸ್ಯರನ್ನ ಗೌರವಿಸಬೇಕು. ಗ್ರಾಮೀಣ ಜನರು ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ ಅಲೆದಾಡಬಾರದು ಎಂಬ ಉದ್ದೇಶದಿಂದ ತಾಲೂಕು ಹೋಬಳಿ ಮಟ್ಟದ ಜನಸಂಪರ್ಕ ಸಭೆಗಳನ್ನು ಆಯೋಜಿಸಲಾಗಿದೆ. ಗ್ರಾಮೀಣ ಜನರು ಸೌಲಭ್ಯಗಳನ್ನು ಪಡೆಯಲು ಬಂದಾಗ ಇಲ್ಲದ ನೆಪ ಹೇಳಿ ಅಲೆದಾಡುವುದನ್ನು ತಪ್ಪಿಸಿ ಸಕಾಲಕ್ಕೆ ಕೆಲಸ ಮಾಡಿಕೊಡುವಂತೆ ತಿಳಿಸಿದರು.
ಪ್ರೈವೇಟ್ ಬೋರ್ವೆಲ್ ಅಲ್ಲಿ ತಗೊಳ್ಳಿ, ಅದನ್ನ ನೀವು ಅದನ್ನ ಸ್ವಲ್ಪ ಮುಂದುವರಿಸಿ, ಒಂದ್ ಸ್ವಲ್ಪ ಅದನ್ನು ಮುಂದುವರಿಸ್ತಾರೆ ಅದನ್ನ.
ಲೈನ್ ಮಾಡಿ, ಲೈನ್ ಮಾಡಿ. ಯಾರು ಕೂಡ ಇಲ್ಲಿ ನಮ್ಮ ಅಧಿಕಾರಿಗಳಿದ್ದಾರೆ, ಅವರು ಒಬ್ಬೊಬ್ಬರನ್ನೇ ಕಳಿಸ್ಕೊಡ್ತಾರೆ. ಯಾರು ಕೂಡ
ಆಯ್ತು ಬಿಡಿ, ಮಾಡ್ತೀವಿ ಬಿಡಿ. ಮತ್ತೆ ಅದಕ್ಕೆ ಪ್ರತಿಯೊಂದು ನಾನು ಹೇಳಿದೆ, ವಾಟರ್ ಸಪ್ಲೈ ಆಯ್ತು. ನೆಕ್ಸ್ಟ್ ಕೊಡ್ರಿ, ಅರ್ಜಿಗಳು ಕೊಡ್ರಿ.
ನೆಕ್ಸ್ಟ್ ಇನ್ನೊಬ್ರು ಗೌಡ, ಇನ್ನೊಬ್ರು ಕೊಡ್ರಿ, ಇನ್ನೊಬ್ರು ಒಬ್ಬರಾದ್ಮೇಲೆ ಒಬ್ರು ಕೊಡಿ.
ಪ್ರತಿಯೊಂದು ಸಮಸ್ಯೆಗಳನ್ನ ಡಿಸ್ಕಷನ್ ಮಾಡಿ, ವಿಚಾರ ಮಾಡಿ, ಚರ್ಚೆ ಮಾಡಿ ಸ್ಥಳದಲ್ಲೇ ಪರಿಹಾರ ಸಿಕ್ಕಿದ್ರು ಕೆಲವರಿಗೆ ಕಾಲಾವಕಾಶ ಬೇಕಾಗತ್ತೆ. ಆ ಕಾಲಾವಕಾಶ ತಗೊಂಡು ಈಗ ಆ ಜನಸಂಪರ್ಕ ಸಭೆಗಳಾದ ನಂತರ ಸುಮಾರು ಆರ್ನೂರು ಅರ್ಜಿಗಳು ಬಂದಿದ್ರೆ ಅದರಲ್ಲಿ ಸುಮಾರು ನಾನ್ನೂರ ಎಂಬತ್ತೆರಡು ಅರ್ಜಿಗಳು ವಿಲೇವಾರಿ ಆಗಿದೆ. ಇನ್ನು ನೂರ ಹದಿನೆಂಟು ಅರ್ಜಿಗಳು ಇನ್ನು ಬಾಕಿ ಇದೆ. ಅದರಲ್ಲಿ ಯಥೇಚ್ಛವಾಗಿ ಏನು ಕಂದಾಯ ಇಲಾಖೆಗೆ ಸಂಬಂಧಿಸಿದಂತೆ ಏನು ರಸ್ತೆಗಳಿಗೆ, ಜಮೀನುಗಳಿಗೆ ತಕರಾರು ಇರ್ತದೆ ರಸ್ತೆದು, ಅಂಥವು ಬಹಳಷ್ಟಿದಾವೆ. ಅದನ್ನು ಹೊರತುಪಡಿಸಿ ಬೇರೆ ಬೇರೆ ಸಮಸ್ಯೆಗಳು ಬೇರೆ ಬೇರೆ ಇಲಾಖೆಯಲ್ಲಿ ನಮ್ಮ ಸ್ಮಶಾನದ ಅರ್ಜಿಗಳಿರ್ಬೋದು, ನಿವೇಶನಗಳ ಅರ್ಜಿ ಇರ್ಬೋದು, ವೈಯಕ್ತಿಕವಾಗಿ ಅವರ ಬೇಡಿಕೆಗಳಿರ್ಬೋದು, ಇಂಥ ಎಲ್ಲ ಸಮಸ್ಯೆಗಳು ಕೂಡ ಅದರಲ್ಲಿ ಸೇರಿದೆ. ಒಟ್ಟಾರೆಯಾಗಿ ಎಂಥದೇ ಜನಸಂಪರ್ಕ ಸಭೆಗಳು ಮಾಡಿದ್ರು ಕೂಡ ನೆಪ ಮಾತ್ರದ ಜನಸಂಪರ್ಕ ಸಭೆಗಳು ಆಗ್ಬಾರ್ದು. ಖಂಡಿತವಾಗ್ಲೂ ನಾವಂತೂ ನಾನೊಬ್ಬ ಶಾಸಕನಾಗಿ, ಒಬ್ಬ ಜನಪ್ರತಿನಿಧಿನಾಗಿ ನಮ್ಮ ಎಲ್ಲ ನಗರಸಭೆ ಒಂದು ಕಚೇರಿಯಲ್ಲಿ ಮೊನ್ನೆ ಕೂಡ ನಾವು ಎರಡು ಸಭೆಗಳನ್ನು ಮಾಡಿದ್ವಿ. ಈ ನಗರಸಭೆಗೆ ಸಂಬಂಧಿಸಿದಂತೆ ಸಾರ್ವಜನಿಕರಿಗೆ ತಿಳಿ ಅವ್ರಿಗೆ ಮಾಹಿತಿ ಮಾಹಿತಿ ಇಲ್ಲದೆ ಜನರು ಬರ್ಲಿಕ್ಕೆ ಆಗಲ್ಲ. ಹಾಗಾಗಿ ಇಲ್ಲಿ ತಾಲೂಕು ಮಟ್ಟದಲ್ಲಿ ಬಹುಶಃ ನಿಮ್ಮ ಅರ್ಜಿಗಳನ್ನ ನಾವು ತಗೋಬಹುದು, ಎಲ್ಲ ಸಮಸ್ಯೆಗಳನ್ನ ಚರ್ಚೆ ಮಾಡ್ಲಿಕ್ಕೆ ಆಗಲ್ಲ. ಆದ್ರೂ ಇವತ್ತೇನು ನಮ್ಗೆ ಜಿಲ್ಲಾಧಿಕಾರಿಗಳು, ಸಿ ಅವರು ಮತ್ತು ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಂದಿದ್ದಾರೆ ಇಲ್ಲಿ. ಯಾಕಂದ್ರೆ ನಾವು ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ಕೆ ಡಿ ಪಿ ಸಭೆಯಲ್ಲಿ ನಿಮ್ಮ ಸಮಸ್ಯೆಗಳು ಏನಿರ್ತದೆ, ಜನಸಾಮಾನ್ಯರ ಸಮಸ್ಯೆಗಳು ಸಾಮಾನ್ಯವಾಗಿ ನಾವು ಅಲ್ಲಿ ಚರ್ಚೆ ಮಾಡಿ ಪರಿಹಾರ ಕಂಡುಕೊಳ್ತೀವಿ. ತಾಲೂಕು ಮಟ್ಟದಲ್ಲಿ ಸಭೆಗಳನ್ನ ಮಾಡ್ತೀವಿ. ಇಂಥ ಸಮಸ್ಯೆಗಳು ಏನೇ ಇದ್ರು ಯಾವುದೇ ಒಂದು ಸರ್ಕಾರ ಇದ್ದಾಗ ಆ ಯಾವುದೇ ಒಬ್ಬ ಜನಪ್ರತಿನಿಧಿಗಳಿಗೆ ನಾವೇನಾದ್ರೂ ಸಾರ್ವಜನಿಕರಿಂದ ಒಂದು ಉತ್ತಮವಾದ ಸಮಾಧಾನಕರವಾದ ಒಂದು ಆ ಏನು ಏನ್ ಹೇಳ್ತೀವಿ ಪ್ರಶಂಸೆ ಅನ್ನೋದಕ್ಕಿಂತ ಅವರ ಒಂದು ಅನಿಸಿಕೆಗಳು ಇಲ್ಲಪ್ಪ ಪರವಾಗಿ ಬರ್ಬೇಕಾಗ್ತದೆ. ಇಲ್ಲ ಅಂದ್ರೆ ಇಲ್ಲ ಅದನ್ನ ಸರ್ಕಾರನೇ ಹಿಂಗೆ, ಇಲ್ಲಿ ಪ್ರತಿನಿಧಿಗಳೇ ಸರಿ ಇಲ್ಲ, ನಗರಸಭೆ ಹಂತದಲ್ಲಿದ್ರೆ ನಗರಸಭೆ ಸದಸ್ಯರು ಸರಿ ಇಲ್ಲ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸರಿ ಇಲ್ಲ, ಸದಸ್ಯರು ಸರಿ ಇಲ್ಲ ಅಂತೇಳಿ ಸಾರ್ವಜನಿಕರು ನೇರವಾಗಿ ದೂಷಣೆ ಮಾಡ್ತಾರೆ. ಹಾಗಾಗಿ ನಮ್ಮ ಅಧಿಕಾರಿಗಳು ಬಹುಶಃ ಅವರ ಸಹಕಾರ ಇಲ್ಲ ಅಂದ್ರೆ ನಾವೇನು ಅಭಿವೃದ್ಧಿ ಕೆಲಸಗಳಲ್ಲಿ ಇರ್ಬೋದು, ಜೊತೆಗೆ ಸಾರ್ವಜನಿಕವಾಗಿ ವೈಯಕ್ತಿಕ ಸಮಸ್ಯೆಗಳು, ಸಾರ್ವಜನಿಕ ಸಮಸ್ಯೆಗಳನ್ನ ನಾವು ಅದನ್ನ ಸಾಧಿಸ್ಲಿಕ್ಕಾಗಲ್ಲ, ಜನರಿಗೆ ಕೊಡಿಸ್ಲಿಕ್ಕಾಗಲ್ಲ. ಏನೋ ಅಧಿಕಾರಿಗಳು ತಾಲೂಕು ಮಟ್ಟದಲ್ಲಿ ಇದ್ದಂಥವ್ರು ಇರ್ಬೋದು. ಸಂಬಂಧಿಸಿದಂತೆ ಏನು ಕಸ್ಬಾ ಮತ್ತು ಪರಶುರಾಂಪುರ ಹೋಬಳಿ ಸಂಬಂಧಿಸಿದಂತೆ ಹದಿನೆಂಟು ಪಂಚಾಯತಿಗಳಿಗೆ ಈಗಾಗಲೇ ಆರುನೂರು ಅರ್ಜಿಗಳು ನಮಗೆ ಬಂದಿತ್ತು. ಕೆಲವೊಂದು ಸ್ಥಳದಲ್ಲೇನೆ ಕೂಡ ಪ್ರತಿಯೊಂದು ಸಮಸ್ಯೆಗಳನ್ನ ಡಿಸ್ಕಷನ್ ಮಾಡಿ, ವಿಚಾರ ಮಾಡಿ, ಚರ್ಚೆ ಮಾಡಿ ಸ್ಥಳದಲ್ಲೇ ಪರಿಹಾರ ಸಿಕ್ಕಿದ್ರು ಕೆಲವೊಬ್ರಿಗೆ ಕಾಲಾವಕಾಶ ಬೇಕಾಗುತ್ತೆ. ಆ ಕಾಲಾವಕಾಶ ತಗೊಂಡು ಈಗ ಆ ಜನಸಂಪರ್ಕ ಸಭೆಗಳಾದ ನಂತರ ಸುಮಾರು ಆರುನೂರು ಅರ್ಜಿಗಳು ಬಂದಿದ್ರೆ ಅದರಲ್ಲಿ ಸುಮಾರು ನಾನ್ನೂರ ಎಂಬತ್ತೆರಡು ಅರ್ಜಿಗಳು ವಿಲೇವಾರಿ ಆಗಿದೆ. ಇನ್ನು ನೂರ ಹದಿನೆಂಟು ಅರ್ಜಿಗಳು ಇನ್ನು ಬಾಕಿ ಇದೆ. ಅದರಲ್ಲಿ ಯಥೇಚ್ಛವಾಗಿ ಏನು ಕಂದಾಯ ಇಲಾಖೆಗೆ ಸಂಬಂಧಿಸಿದಂತೆ ಏನು ರಸ್ತೆಗಳಿಗೆ, ಜಮೀನುಗಳಿಗೆ ತಕರಾರು ಇರ್ತದೆ ರಸ್ತೆದು, ಅಂಥವು ಬಹಳಷ್ಟಿದಾವೆ. ಅದನ್ನು ಹೊರತುಪಡಿಸಿ ಬೇರೆ ಬೇರೆ ಸಮಸ್ಯೆಗಳು ಬೇರೆ ಬೇರೆ ಇಲಾಖೆಯಲ್ಲಿ ನಮ್ಮ ಸ್ಮಶಾನದ ಅರ್ಜಿಗಳಿರ್ಬೋದು, ನಿವೇಶನಗಳ ಅರ್ಜಿ ಇರ್ಬೋದು, ವೈಯಕ್ತಿಕವಾಗಿ ಅವರ ಬೇಡಿಕೆಗಳಿರ್ಬೋದು, ಇಂಥ ಎಲ್ಲ ಸಮಸ್ಯೆಗಳು ಕೂಡ ಅದರಲ್ಲಿ ಸೇರಿದೆ. ಒಟ್ಟಾರೆಯಾಗಿ ಎಂಥದೇ ಜನಸಂಪರ್ಕ ಸಭೆಗಳು ಮಾಡಿದ್ರು ಕೂಡ ನೆಪ ಮಾತ್ರದ ಜನಸಂಪರ್ಕ ಸಭೆಗಳಾಗಬಾರ್ದು. ಖಂಡಿತವಾಗ್ಲೂ ನಾವಂತೂ ನಾನೊಬ್ಬ ಶಾಸಕನಾಗಿ, ಒಬ್ಬ ಜನಪ್ರತಿನಿಧಿನಾಗಿ ನಮ್ಮ ಎಲ್ಲ ನಗರಸಭೆ ಒಂದು ಕಚೇರಿಯಲ್ಲಿ ಮುಂದೆ ಕೂಡ ನಾವು ಎರಡು ಸಭೆಗಳನ್ನು ಮಾಡಿದ್ವಿ. ಏನ್ ನಗರಸಭೆಗೆ ಸಂಬಂಧಿಸಿದಂತೆ ಸಾರ್ವಜನಿಕರಿಗೆ ತಿಳುವಳಿಕೆ ನೀಡಿ ಅವ್ರಿಗೆ ಮಾಹಿತಿ ಇರಬೇಕು. ಎಲ್ಲೋ ಒಂದ್ ಕಡೆಗೆ ಏಕದಮ್ ನಾವು ಜನಸಂಪರ್ಕ ಸಭೆ ಮಾಡ್ತೀವಿ ಅಂದ್ರೆ ಮಾಹಿತಿ ಇಲ್ದಲೇ ಜನರು ಬರ್ಲಿಕ್ಕೆ ಆಗಲ್ಲ. ಹಾಗಾಗಿ ಇಲ್ಲಿ ತಾಲೂಕು ಮಟ್ಟದಲ್ಲಿ ಬಹುಶಃ ನಿಮ್ಮ ಅರ್ಜಿಗಳನ್ನ ನಾವು ತಗೋಬೋದು, ಎಲ್ಲ ಸಮಸ್ಯೆಗಳನ್ನ ಚರ್ಚೆ ಮಾಡ್ಲಿಕ್ಕೆ ಆಗಲ್ಲ. ಆದ್ರೂ ಇವತ್ತೇನು ನಮ್ಗೆ ಜಿಲ್ಲಾಧಿಕಾರಿಗಳು, ಸಿ ಅವರು ಮತ್ತು ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಂದಿದ್ದಾರೆ ಇಲ್ಲಿ. ಯಾಕಂದ್ರೆ ನಾವು ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ಕೆ ಡಿ ಪಿ ಸಭೆಯಲ್ಲಿ ನಿಮ್ಮ ಸಮಸ್ಯೆಗಳು ಏನಿರ್ತದೆ.
ಸಬ್ಸಿಡಿ ಇದೆಯಾ? ಓಕೆ, ಇದರಲ್ಲಿ
ಸರ್, ಇದು
ಆಯ್ತು,
ಅರವತ್ತೆರಡು ವರ್ಷದ ಸಬ್ಸಿಡಿ.
ಇದು ಜನರಲ್ ಓಕೆ, ಆ ಕಡೆ ಆ ಕಡೆ ಏ ನಿಂತ್ಕೊಳ್ರಿ.
ಅಶೋಕ್ ಸರ್, ಒಂದ್ ಸೈಡ್ ಆಗ್ರಿ ಸರ್. ಅಶೋಕ್ ಸರ್, ಆ ಸೈಡ್ ಆಗ್ರಿ.
ಬೆನಿಫಿಷಿಯರಿ ಏನು ಕಾಣಲ್ಲ ಸ್ವಲ್ಪ.
ಎರಡು ಕಾಣಿಸುತ್ತೆ ಬಿಡ. ಅದೇ ಇದು. ಹಾ, ಇದು ಅದು ಎರಡು ಟ್ರ್ಯಾಕ್ಟರ್ ಕವರ್ ಆಗ್ತಾವಲ್ಲ.
ಎರಡು ಎರಡು ಫೋಟೋ ತೆಗೀರಿ, ಇಲ್ಲೊಂದು ತೆಗೀರಿ, ಅಲ್ಲೊಂದು ತೆಗೀರಿ. ಈ- ಈ ಕಡೆ ನಿಂತ್ಕೊಳ್ರಿ.
ಇನ್ನು ಜಿಲ್ಲಾಧಿಕಾರಿ ವೆಂಕಟೇಶ್ ಮಾತನಾಡಿ, ಸರ್ಕಾರದ ಸೌಲಭ್ಯಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸಲು ಅಧಿಕಾರಿಗಳು ಮುಂದಾಗಬೇಕು. ಕೆಲಸ ಮಾಡದೆ ವಿಳಂಬ ಮಾಡಿದಾಗ ಜನಸಂಪರ್ಕ ಸಭೆಯಲ್ಲಿ ಅರ್ಜಿ ಸಲ್ಲಿಸಿದರೆ ಸ್ಥಳದಲ್ಲೇ ಬಗೆಹರಿಸಲಾಗುವುದು. ಈಗಾಗಲೇ ಐವತ್ತಕ್ಕೂ ಹೆಚ್ಚು ಕುಟುಂಬಗಳು ವಾಸ ಮಾಡುವ ಜನವಸತಿ ಪ್ರದೇಶಗಳನ್ನು ಕಂದಾಯ ಗ್ರಾಮಗಳನ್ನಾಗಿ ಘೋಷಣೆ ಮಾಡಿ ಹಕ್ಕುಪತ್ರ ವಿತರಣೆ ಮಾಡಲಾಗಿದೆ. ಜಿಲ್ಲಾ ಕೇಂದ್ರದಲ್ಲಿ ಶಾಶ್ವತ ದೂರು ಸ್ವೀಕರಿಸಲು ಕೇಂದ್ರ ಪ್ರಾರಂಭಿಸಲಾಗಿದೆ. ಜಿಲ್ಲಾ ಕೇಂದ್ರಕ್ಕೆ ಬಾರದವರು ತಾಲೂಕು, ಹೋಬಳಿ ಕೇಂದ್ರಗಳಲ್ಲಿ ದೂರು ಸಲ್ಲಿಸಿ ಪರಿಹಾರ ಕಂಡುಕೊಳ್ಳಬಹುದು. ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ ಅಲೆದಾಡುವುದನ್ನು ಬಿಟ್ಟು ಇಂತಹ ಜನಸಂಪರ್ಕ ಸಭೆಯಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ದೊರೆಯಲಿದೆ ಎಂದು ತಿಳಿಸಿದರು. ಜನಸಂಪರ್ಕ ಸಭೆಯಲ್ಲಿ ಕಂದಾಯ ಇಲಾಖೆ ಹಾಗೂ ನಗರಸಭೆ ಬಗ್ಗೆ ಸಮಸ್ಯೆಗಳ ಸುರಿಮಳೆಗೈದರು.
ಪಕ್ಕದಲ್ಲೇ ಇದ್ದು ರಿಸರ್ವ್ ಮಾಡಿ ಕೊಡ್ತೀನಿ. ಇಲ್ಲ ಅಂತಂದ್ರೆ ಹೊಸದಾಗಿ ಬೇಕಿದ್ರು ಕೂಡ ಅವ್ರು ಗುರುತಿಸಿ ಕೊಡ್ಲಿ, ಅದು ಇಮಿಡಿಯೇಟ್ ರಿಸರ್ವ್ ಮಾಡಿ ಕೊಡ್ತೀವಿ. ಅದು ಮೊದಲನೇ ಆದ್ಯತೆಯಿಂದ ಮಾಡ್ತೀವಿ.
ಓಕೆ ಓಕೆ ಒಂದು ಸ್ಯಾಂಕ್ಷನ್ ಮಾಡೋದು, ನೀವು ಅಪ್ರೂವ್ ಮಾಡೋದು. ಎರಡನೇದು ಕನ್ಸ್ಟ್ರಕ್ಷನ್. ಸಿ ಅವರು ನೀವೇನು ಮೊದಲೇ ಆದ್ಯತೆಯಾಗಿ ನಿಮ್ಮ ಇ ಒಗಳಿಗೆ, ಪಿ ಡಿ ಒಗಳಿಗೆ, ಅವರಿಗೆ ಸ್ಮಶಾನಕ್ಕೆ ನೀವು ಎನ್ ಆರ್ ನಲ್ಲಿ ಫಸ್ಟ್ ಮಂಜೂರು ಮಾಡಬೇಕು. ಅವನೊಂದು ಸ್ವಲ್ಪ ಇದು ಮಾಡ್ರಿ.
ಏನೇನು ಅಗ್ರಿಕಲ್ಚರ್ ಆಕ್ಟಿವಿಟೀಸ್ ಇದಾವೆ, ಯಾವ ದಾರಿನೂ ಕೂಡ ಸೊ ಅಡ್ಡಿಪಡಿಸಬಾರ್ದು ಯಾರು, ಅದನ್ನ ತೆರವುಗೊಳಿಸಬೇಕು. ಅದನ್ನ ಕಡ್ಡಾಯವಾಗಿ ಮಾಡಬೇಕು. ಮತ್ತೆ ಮೇಜರ್ ಅಪ್ಲಿಕೇಶನ್ಸ್ ನಾನು ನೋಡ್ತಾ ಇದ್ದೆ, ಆ ದಾರಿಗೆ ಕೃಷಿ ಚಟುವಟಿಕೆಗೆ ಏನು ಅಡ್ಡಿಪಡಿಸ್ತಾ ಇದ್ದಾರೆ, ದಾರಿಗಳು ಇಲ್ಲ ಅನ್ನೋದೇ ಬಹಳ ದೂರುಗಳಿದಾವೆ. ನೀವು ಆ, ವಿಶೇಷವಾಗಿ ನಿಮ್ಮ ವಿಲೇಜ್ ಅಕೌಂಟೆಂಟ್, ಸರ್ವೇರು ಮತ್ತು ಆರೋಗ್ಯ ಕಂಡ ಮಾಡಿ. ಸೊ ಕಡ್ಡಾಯವಾಗಿ ಕೃಷಿ ಚಟುವಟಿಕೆ ಈಗ ಆಕ್ಟಿವಿಟಿ ಶುರುವಾಗಿದೆ, ಯಾರು ಕೂಡ ಅಡ್ಡಿಪಡಿಸದೆ ದಾರಿಗಳನ್ನು ತೆರವುಗೊಳಿಸಬಾರ್ದು, ತೆರವುಗೊಳಿಸೋ ಕೆಲಸ ಮಾಡಬೇಕು.
ಓಕೆ, ಮಾಡ್ತಾ ಬಿಡಿ ರಾಜಣ್ಣ. ಡಿ ಎಸ್ ಪಿ ಅವರು ಇವರೆಲ್ಲ ಹೋಗ್ತಾರೆ.
ಆರ್ ಐಗಳು ಬನ್ನಿ,
ಕಲೆಕ್ಟರ್ ಅಥವಾ ಪಿ ಎಸ್ ಐ ಅವ್ರಿಗೆ ಹೇಳ್ಬಿಡಿ, ನೀವು ಒಂದ್ಸಲ ಪ್ಲಾನ್ ಕೊಡ್ಬೇಕು.
ರಾಜಸ್ವ ನಿರೀಕ್ಷಕರು ಎಲ್ಲರೂ ಬರ್ಬೇಕು ಇಲ್ಲಿಗೆ. ಪ್ರಶಾಂತ್ ಹೋಗ್ರಿ, ತಗೊಂಡ್ರಿ, ನಾಲ್ಕು ಹೋಗ್ರಿ.
ಏನಪ್ಪ ಆಯ್ತು, ಈಗ ನಾನು ಹೇಳ್ತೀನಲ್ಲ ಜನರಲ್ ಆಗಿ ನಿವೇಶನಗಳು ಕೆಲವೊಂದು ಹಳ್ಳಿನಲ್ಲಿ ಈಗ ಸ್ಮಶಾನಗಳಿಗೆ ಅಡ್ಡಿಪಡಿಸಿ.
ಯಾರು ಕೂಡ ಅಡ್ಡಿಪಡಿಸದೆ ದಾರಿಗಳನ್ನು ತೆರವುಗೊಳಿಸಬೇಕು, ತೆರವುಗೊಳಿಸೋ ಕೆಲಸ ಮಾಡಬೇಕು.
ಓಕೆ, ಮಾಡ್ತಾ ಬಿಡಿ ರಾಜಣ್ಣ. ಡಿ ಎಸ್ ಪಿ ಅವರು ಇಲ್ಲ, ಡಿ ಎಸ್ ಪಿ ಅವರು ಬರ್ರಿ ಬರ್ರಿ. ಅಂತ ಸಂದರ್ಭದಲ್ಲಿ ದಾರಿಗಳು ಅಡ್ಡಿಪಡಿಸಿದ್ರೆ ಇವರೆಲ್ಲ ಹೋಗ್ತಾರೆ.
ಆರ್ ಐಗಳೆಲ್ಲ ಬನ್ನಿ, ಆರ್ ಐಗಳು ಬನ್ನಿ,
ಕಲೆಕ್ಟರ್ ಅಥವಾ ಪಿ ಎ.
ರಾಜಸ್ವ ನಿರೀಕ್ಷಕರು ಎಲ್ಲರೂ ಬರ್ಬೇಕು ಇಲ್ಲಿಗೆ. ತಕ್ಷಣ ಬರೋಗ್ರಿ, ತಗೊಂಡ್ರಿ, ನಾಲ್ಕು ಹೋಗ್ರಿ.
ಇನ್ನೇನಪ್ಪ, ನಿವೇಶನಗಳು ಕೆಲವೊಂದು ಹಳ್ಳಿನಲ್ಲಿ ಈಗ ಸ್ಮಶಾನಗಳಿಗೆ ಅಡ್ಡಿಪಡಿಸಿರ್ತಾರೆ, ಒತ್ತುವರಿ ಆಗಿರ್ತವೆ. ಇವರೆಲ್ಲರೂ ಕೂಡ ನಂದು ಮೊದಲೇ ಆದ್ಯತೆಗೆ ನಾನು ಮೀಟಿಂಗ್ ಮಾಡ್ತೀನಿ. ಅದಕ್ಕೆ ಡಿ ಸಿ ಅವ್ರಿಗೆ ಅವ್ರಿಗೆ ಹೇಳಿದ್ದೀನಿ, ಇನ್ಮೇಲೆ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ನೀವು ತಹಸೀಲ್ದಾರ್ಗೆ ಅವ್ರಿಗೆ ಹೇಳಿ ನೀವು ಒಂದು ಫಸ್ಟ್ ಮೀಟಿಂಗ್ ಮಾಡ್ರಿ ಯಾವ
ಸಾಹೇಬ್ರು ಕೇಳಿದ್ರು, ಈ ಕಡೆ ಬನ್ನಿ. ರೆಡಿ ಬನ್ನಿ.
ಈಗ ನಿವೇಶನಗಳಿಗೆ ಸಂಬಂಧಪಟ್ಟಂತೆ ಎಲ್ಲೆಲ್ಲಿ ಡಿಮ್ಯಾಂಡ್ಸ್ ಇದೆ ಸಂಜೆ ಸರ್, ಡಿಮ್ಯಾಂಡ್ಗೆ ಸಂಬಂಧಪಟ್ಟಂತೆ ಪಂಚಾಯತ್ಗಳಿಂದ ಪ್ರಸ್ತಾವನೆ ಕಳಿಸಿ ಸರ್ಕಾರಿ ಭೂಮಿಗಳನ್ನ ಸರ್ಕಾರದ ಮುಖಾಂತರ ಅದನ್ನ ರಿಸರ್ವ್ ಮಾಡಿ ಕೊಡೋಣ. ರಿಸರ್ವ್ ಮಾಡಿ ಕೊಡೋಕೆ ರೆಡಿ ಇದೆ.
ಈಗ ನಮ್ಮ ಎ ಸಿ ಆಫೀಸಿಂದ ತಹಶೀಲ್ದಾರ್ ಆಫೀಸು, ತಹಶೀಲ್ದಾರ್ ಆಫೀಸಿಂದ ಡಿ ಸಿ ಆಫೀಸು.
ಸಭೆಯಲ್ಲಿ ನಗರಸಭೆ ಸದಸ್ಯರಾದ ವೀರಭದ್ರಪ್ಪ, ರಾಘವೇಂದ್ರ, ಮಲ್ಲಿಕಾರ್ಜುನ, ರಮೇಶ್ ಗೌಡ, ಸುಮಾ, ಕವಿತಾ, ಜಯಲಕ್ಷ್ಮಿ, ಬದ್ರಿ, ಅನ್ವರ್, ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ರಂಗಸ್ವಾಮಿ, ಉಪವಿಭಾಗಾಧಿಕಾರಿ ಕಾರ್ತಿಕ್, ನಗರ ಯೋಜನಾಧಿಕಾರಿ ಮಧುಸೂದನ್, ತಾಲೂಕು ಪಂಚಾಯಿತಿ ಇಒ ಶಶಿಧರ್, ಪೌರಾಯುಕ್ತ ಚಂದ್ರಪ್ಪ, ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಸಭೆಯಲ್ಲಿದ್ದರು.
ಅಂದ್ರೆ ಬಗರ್ಹುಕುಂ ಸಮಸ್ಯೆ ಇಟ್ಕೊಳ್ಳಿ.
ಜನಸ್ಪಂದನ ಕಾರ್ಯಕ್ರಮಕ್ಕೆ ಯಾಕೆ ನಿಯೋಜನೆ ಮಾಡಬೇಕು? ಇಂಥ ಕಾಟಾಚಾರ ಸಭೆಗಳು ಮಾಡಬಾರ್ದು.
ಚಿತ್ರದುರ್ಗ ಜಿಲ್ಲೆ ಗೋಸಿಕೆರೆ ಗ್ರಾಮದ ಕಲ್ಪಿತ ಹತ್ತರಲ್ಲಿ ಆಶ್ರಯ ನೆರಳು ವಿತರಿಸಿದ ಕಾಲೋನಿ ಹಕ್ಕುಪತ್ರ ಹಕ್ಕುಪತ್ರ ಹಕ್ಕು ಹಕ್ಕುಪತ್ರ ಅಪ್ರೋಚ ಇದು ಅದು ಅಪ್ರೋಚ್ ಮಾಡ್ಬೇಕು ಇವರೇ.
ಉದಾಹರಣೆ, ನನ್ನಿವಾಳ ಸೌಲಭ್ಯ ಗ್ರಾಮ ಪಂಚಾಯತ್ಗೆ ಇವತ್ತುವರೆಗೂ ಸರ್ಕಾರ ಬಸ್ಸು ಸೌಲಭ್ಯ ಇಲ್ಲ. ಆಮೇಲೆ ಗ್ರಾಮೀಣ ಪ್ರದೇಶದಲ್ಲಿ ಮ ಬಿದ್ದಿರ್ತಕ್ಕಂಥ ಬೆಳೆ ವಿಮೆ, ಬೆಳೆ ಪರಿಹಾರ, ಆಮೇಲೆ ಮುದುಕರ ದುಡ್ಡು, ಮೋದಿ ದುಡ್ಡು ಇವತ್ತುವರೆಗೂ ರೈತರಿಗೆ ಬಿದ್ದಿಲ್ಲ, ವಾಪಸ್ ಕೊಟ್ಟಿಲ್ಲ ಅವರು.
ಹಾ, ಅಪ್ರೋಚ್ ಮಾಡ್ಬೇಕು.
ಎಲ್ಲ ಸಾಲಕ್ಕೆ ಜಮಾ ಮಾಡ್ಕೊಂತಾರೆ. ಅದನ್ನೆಲ್ಲ ಮತ್ತೆ ಜಿಲ್ಲಾಧಿಕಾರಿ ಗಮನ ತರಬೇಕು ಬೇಡ ನಾವು? ಬರೀ ಇದನ್ನ ಕಾಟಾಚಾರಕ್ಕೆ ಮಾಡೋದು, ಕಾಟಾಚಾರಕ್ಕೆ ಇದ್ದು ಏನು ಉಪಯೋಗ ಆಯಿತು?
ಓಕೆ, ಇದು ಅದ ನೋಡಿ. ಪರಶುರಾಂಪುರ ಇದೇನು ತಹಶೀಲ್ದಾರ್ ಕಾರ್ಯಾಲಯ
ಸರ್ಕಾರ ಕಾರ್ಯಕ್ರಮ ಅಂತಂದ್ರೆ ನಾವು ಸಭೆ ಗಮನಕ್ಕೆ ತರಬೇಕು, ಯಾವ್ಯಾವ ಸಮಸ್ಯೆಗಳಿದಾವಂತ.
ತಿದ್ದುಪಡಿ ಏನಾಗಿದೆ ಇದು?
ಆ ಸಮಸ್ಯೆಗೆ ಸಂಬಂಧಪಟ್ಟವರು ಪರಿಹಾರ ಹೇಳಬೇಕು.
ಇದು ನೋಡಿ, ಇದೆಲ್ಲ ಈ ಪೋಸ್ಟ್ ಬಗರ್ಹುಕುಂ ಇರ್ಬೇಕು ನೋಡಿ.
ಅದು ಜನಸ್ಪಂದನ ಕಾರ್ಯಕ್ರಮ. ಅದು ಬಿಟ್ಟು ಯಾವ್ದೋ ಸುಮ್ಮನೆ ಅವ್ರ ಅರ್ಜಿ ಕೊಡ್ರಿ, ಇವ್ರ ಅರ್ಜಿ ಕೊಡ್ರಿ ಅಂತ ಕಾಟಾಚಾರಕ್ಕೆ ಮಾಡಿದ್ರೆ ಏನು ಉಪಯೋಗ ಅಂತ?
ಅದು ಆಯ್ತು. ಕೆನರಾ ಬ್ಯಾಂಕ್ ನಲ್ಲಿ ನೋಟಿಸ್ ಕೊಡಬೇಕು. ಈಗ ಬ್ಯಾಂಕ್ ಬಂದಾರ ಯಾರಾದ್ರೂ?
ಎಷ್ಟಿದಾವೆ ಇನ್ನು ಬೆಳೆ ಪರಿಹಾರ ಇವತ್ತಿನವರೆಗೆ ಬಿದ್ದಿಲ್ಲ.
ಲೀಡ್ ಬ್ಯಾಂಕ್ ನವರು, ಲೀಡ್ ಬ್ಯಾಂಕ್ ಮ್ಯಾನೇಜರ್ ಬಂದಿರೇನ್ರಿ?
ಬೆಳೆ ಪರಿಹಾರ ಇವತ್ತಿನವರೆಗೆ ಬಿದ್ದಿಲ್ಲ.
ಲೀಡ್ ಬ್ಯಾಂಕ್ ಮ್ಯಾನೇಜರ್
ಹಾಂ, ಬೆಳೆ ಪರಿಹಾರ ಇವತ್ತಿನವರೆಗೆ ಬಿದ್ದಿಲ್ಲ.
ಈಗ ಲೀಡ್ ಬ್ಯಾಂಕ್ನವ್ರದ್ದು ಯಾಕಂದ್ರೆ ನಾವು ಹೇಳ್ತೀವಿ ಮಾಮೂಲಿ ಅವರೆಲ್ಲ ಟಾರ್ಗೆಟ್ ಕೊಟ್ಟಿರ್ತಾರೆ, ಕೊಟ್ಟಿರ್ತೀವಿ ನಾವೆಲ್ಲ.
ಬೆಳೆ ಇನ್ನು ಇನ್ನು ಕಾಲು ಭಾಗ ಜನಕ್ಕೆ ಬಿದ್ದಿಲ್ಲ. ಮತ್ತು ಅವೆಲ್ಲ ಹೇಳ್ಬೇಕು ಬೇಡ? ಡಿ ಸಿ ಅವರು ಇದ್ದಾರೆ, ಜಾಯಿಂಟ್ ಡೈರೆಕ್ಟರ್ ಇದ್ದಾರೆ, ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳಿದ್ದಾರೆ.
ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ದೇವರಾಜ ಅರಸು ಅಭಿವೃದ್ಧಿ ನಿಗಮ ಇವೆಲ್ಲನೂ ಅವ್ರು ಏನ್ ಮಾಡ್ತಾರೆ, ಟಾರ್ಗೆಟ್ ಇಲ್ಲ ಅಂತ ಹೇಳಿ ಕೇಳ್ತಾರೆ, ಕೊಲಾಟ್ರಲ್ ಕೇಳ್ತಾರೆ.
ಯಾರು ಕೊಡೋದು ಅವ್ರು ವೈಯಕ್ತಿಕವಾಗಿ ಕೊಡ್ತಾರೆ ಪ ಅರ್ಜಿಗಳು. ನಮ್ಮನ್ನು ಕೊಡೋದು ಸಾರ್ವಜನಿಕರ ಬಗ್ಗೆ, ಇಡೀ ರೈತ ಬಗ್ಗೆ ಏನು ಅನ್ಯಾಯ ಆಗ್ತಾ ಇದಾವೆ, ಆಡಳಿತ ಎಷ್ಟು ಮಟ್ಟಿಗೆ ಜಡಗಟ್ಟಿದೆ, ಅದನ್ನು ಚುರುಕು ಮುಟ್ಟಿಸ್ಕೋ ಬೇಡ.
ಏನು ನಾನು ಹೇಳಿದ್ದೀನಿ, ಅದೊಂದು ಸ್ವಲ್ಪ ನೋಡ್ರಿ. ಎಂಥದ್ದು ಗೇಟ್ ಮೇಲೆ ಇರೋ ಸೈಟ್ಗೆ ಈ ಸ್ವತ್ತು ಮಾಡೋರಿಗೆ ಬಾಲನಹಳ್ಳಿ ಗೇಟ್ ನೋಡಿ, ಈ ಸೊತ್ತು ನಿಮ್ದಲ್ಲ.
ಇವತ್ತಿನವರೆಗೂ ದಾರಿ ಸಮಸ್ಯೆಗಳು ಇನ್ನೂ ಇವತ್ತುವರೆಗೂ ಒಂದು ದಾರಿ ಬಿಡಿಸಿಲ್ಲ. ಎಲ್ಲಿ ಬಿಡಿಸ್ಯಾರ ದಾರಿಗಳ ಸಮಸ್ಯೆಗಳನ್ನ?
ಈಗ ಈ ಸೊತ್ತು ಇವಾಗೆಲ್ಲ ಲೇಟ್ ಆಗಬಾರ್ದು.
ಭೂತ ನನಗೆ ಯಾಕೆ ಕೊಡಬಾರ್ದು ಮಾತಾಡೋಕ್ಕೆ?
ಹಾ, ಈ ಸೊತ್ತು ಗೊಲ್ಲ ಜನಾಂಗದವರಿಗೆ ಸ್ಮಶಾನ ಭೂಮಿ ನೋಡಿ ಇಲ್ಲಿ ಬಂತಿದೆ.
ನಾನೊಬ್ಬ ರೈತ ಪರವಾಗಿ, ಒಬ್ಬ ರೈತ ನಾಯಕ, ರೈತ ಪರವಾಗಿ ಮಾತಾಡೋದು ಬೇಡ ನಾವು?
ತಾಲೂಕು ಕಸಬಾ ಹೋಬಳಿ ನಗರಕೆರೆ ಗ್ರಾಮದಲ್ಲಿ ಗೊಲ್ಲ ಜನಾಂಗಕ್ಕೆ ಸೇರಿದ ಗ್ರಾಮಸ್ಥರು.
ಇಂಥ ಕಾಟಾಚಾರ ಸಭೆಗಳನ್ನು ಮಾಡೋದು ಇದು ಅವಶ್ಯಕತೆ ಇಲ್ಲ.